ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ಚಾನಲ್ಗೆ ಸ್ವಾಗತ. ಲಾಸ್ಟ್ ವಿಡಿಯೋ ಎಂಡ್ ಆಗಿತ್ತು. ಸೊ ನಾವು ಒಂದು ಸಫಾರಿಗೆ ಹೋಗಿದ್ದು, ಸಫಾರಿ ಸಿಕ್ಕಲಿಲ್ಲ. ಸೊ ಹಂಗ್ಬಿಟ್ಟು ಒಂದು ಫಾರೆಸ್ಟ್ ರೈಡ್ ಹೋಗಿದ್ದು, ನೋಡಿದ್ರಿ ವಿಡಿಯೋ ಎಲ್ಲ ಸೂಪರ್ ಇತ್ತು. ಸೊ ಈಗ ನಾವು ಏನು ಕ್ಯಾಂಪಿಂಗ್ ಮಾಡಿದ್ವಲ್ಲ ಆ ಜಾಗನ, ಸೊ ನೋಡಿ ಇದೇ ಒಂದು ಸ್ಪಾಟ್ ಅದು ಕ್ಯಾಂಪಿಂಗ್ ಲೊಕೇಶನ್ನು. ನಾವು ಅಲ್ಲಿ ಮಾಡಿ ಅಲ್ಲಿ ಕಾರ್ ನಿಂತಿದ್ದೀವಿ ನೋಡಿ. ಸೊ ಅಲ್ಲಿಂದ ಹೊರಟಿ ಈಗ ಸ್ವಲ್ಪ ಲೈನಪ್ಪಲ್ಲಿ ಆಗಿ ಒಂಚೂರು ಫೋಟೋ ಗಿಟೋ ಎಲ್ಲ ತಕ್ಕೊಂಡು, ಸೊ ಹೇಳಿದ್ನಲ್ಲ ನಾವು ಏನು ಬಂದಿದ್ದ ಜಾಗದನ್ನ ಹೆಂಗೆ ಯೂಸ್ ಮಾಡ್ತಾಯಿದ್ದೀವಿ ಅನ್ನೋದಕ್ಕೆ. ಸೊ ನೋಡಿ ಇದೇ ಸ್ಪಾಟಲ್ಲಿ ಮಾಡಿದ್ದು ನಾವು. ಸೊ ಯಾವುದೇ ಥರ ಗಲೀಜು ಮಾಡಿಲ್ಲ, ಏನಿದೆ ಎಲ್ಲ ತೊಗೊಂಡೋಗಿದ್ದೀವಿ ನೋಡಿ, ಒಂದು ವಸ್ತುನೂ ಇಲ್ಲ. ಇನ್ನು ಬ್ಯಾಗ್ಸ್ಗಳು ಇದೆ, ಅವೆಲ್ಲ ಎತ್ಕೊಳ್ತಾ ಇದ್ದಾರೆ. ಸೊ ಈ ಸ್ಪಾಟಲ್ಲಿ ನಾವು ಇದ್ದಿದ್ದು ನೋಡಿ, ಈ ಸ್ಪಾಟಲ್ಲಿ ಇದ್ದಿದ್ದು. ನಾವು ಯಾವುದೇ ಥರ ಒಂದು ಚೂರು ಗಲೀಜು ಮಾಡಿಲ್ಲ, ಹೋಗ್ತಾಯಿದ್ದೀವಿ. ಈ ಜಾಗನ ಹೆಂಗೆ ಕೊಟ್ಟಿದ್ದಾರೋ ಆ ನೇಚರ್ಗೆ ನಾವು ಹಂಗೆ ರಿಟರ್ನ್ ಮಾಡ್ಬಿಟ್ಟು ಹೋಗ್ತಾಯಿದ್ದೀವಿ. ಸೊ ಮೆಮೊರೀಸ್ ಮಾತ್ರ ತೊಗೊಂಡು ಹೋಗ್ತಾಯಿದ್ದೀವಿ ಅಂತ ಹೇಳ್ತಾ ನಿಮಗೆ. ಯಾಕಂದರೆ ಎಲ್ಲರೂ ಬರ್ತಾರೆ, ನೀವು ನಂಬಲ್ಲ. ಒಂದು ಟೀಮ್ ಬಂದಿತ್ತು, ಸಕ್ಕತ್ ಗಲೀಜು ಮಾಡ್ಬಿಟ್ಟು ಹೋದ್ರು, ಅವ್ರದ್ದು ನಾವೆಲ್ಲ ಕ್ಲೀನ್ ಮಾಡ್ದು. So super. ಹೊರಟಾ? ಹಾಂ, ಫಸ್ಟ್ ಬೈಕ್ ಹಾಕ್ಬಿಡ್ಲಿ, ಇಲ್ಲ ಹಾಕು, ಬಸ್ ಬೈಕ್ ಹಾಕ್ಬಿಡ್ಲಿ, ಆಮೇಲೆ ತೊಗೊಳ್ಳಿ. ಸೊ ಇಲ್ಲಿಂದ ಓಡ್ತಾ ಇದೀವಿ ಈಗ. ವಯ ನಾವು ಕೇರಳಗೆ ಎಂಟ್ರಿ ಆಗಿ ಬಂಡೀಪುರ ಮೇಲೆ ಹೋಗ್ತೀವಿ. ಸೊ ನಮ್ಮದು ರೈಡ್ ನಂಬರ್ 21 ಗಂಧದ ಗುಡಿ ಬೈಕರ್ಸ್ ಕ್ಲಬ್ನ ಒಂದು ರೈಡ್ ನಂಬರ್ 21. ಸೊ ಈ ಥರ ಆಯಿತು, ಚೆನ್ನಾಗಾಯಿತು. ಬಿಸಿಲು ಜಾಸ್ತಿ ಆಗ್ತಾಯಿದೆ, ಸಂಜೆ ಆದರೆ ಮಳೆ ಬರ್ತದೆ. ಸೊ ಹಂಗೆ ಈ ಒಂದು ಲೊಕೇಶನು ಖುಷಿ ಆಯಿತು, ಮಸ್ತ್ ಎಂಜಾಯ್ ಮಾಡ್ದೋ ಮಾತ್ರ. Single line, single line. So finally ಇಲ್ಲಿಂದ ಓಡ್ತಾ ಇದ್ದೀವಿ. ಸೊ ಎಲ್ಲ ಲೈನ್ ಅಪ್ ಮಾಡ್ಕೊಂಡು ನೋಡಿ ಹೆಂಗೆ ಹೋಗ್ತೀವಿ ಈಗ.
Super, thank you Kabini. So ಒಂದು ಒಳ್ಳೆ ಜಾಗದಲ್ಲಿ ನಾವು ಇದು ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಈ ಜಾಗಕ್ಕೆ ಯಾವಾಗಲೂ ಇರೋದು ಸೂಪರ್. ಸೊ ಇಷ್ಟೇ ಸ್ನೇಹಿತರೆ, ಏನಿಲ್ಲ, ಇದೊಂದು ಯಾವಾಗಲೂ ಎಷ್ಟೊಂದು ಜನ ರೆಸಾರ್ಟ್ಸು, ಹೋಮ್ ಸ್ಟೇಗಳು ಅಂತೆಲ್ಲ ಹೋಗ್ತೀವಿ ನಾವು, ಅದೂ ಹೋಗ್ತೀವಿ. ಬಟ್ ಅವಾಗ ಸ್ವಲ್ಪ ಬಿಡುವಿನಲ್ಲಿ ಈ ಥರನೂ ಒಂದು ಜಾಗಗಳನ್ನ ಮಾಡ್ತೀವಿ. ಇದು ತುಂಬ ರಾಕ್ ಕ್ಯಾಂಪಿಂಗ್ ಮಾಡೋದು ಸುಮ್ಮನೆ ತಮಾಷೆ ಅಲ್ಲ. ಸೊ ನಿಮಗೆ ಗೊತ್ತಿರುತ್ತೆ ಅದ್ರದ್ದು ಕಷ್ಟ ಎಷ್ಟಿರುತ್ತೆ, ಫುಡ್ ಅರೇಂಜ್ಮೆಂಟ್ಸ್ ಆಗಲಿ, ಕ್ಯಾಂಪಿಂಗ್ ಆಗಲಿ, ಪಿಚ್ ಆಗಲಿ. ನೋಡಿ ಮಳೆ ಬರುತ್ತೆ, ಬಿಸಿಲಿರುತ್ತೆ. ಸೊ ಫೈನಲಿ ಇದನ್ನೆಲ್ಲ ನಾವು ಪಾಸ್ ಮಾಡಿ ಒಂದೊಳ್ಳೆ ಎಕ್ಸ್ಪ್ಲೋರ್ ಮಾಡಿದ್ದೀವಿ. ಸೊ ಖುಷಿ ಆಯಿತು. ಮತ್ತು ಎಲ್ಲರೂ ನಮ್ಮ ರೈಡರ್ಸ್ಗಳು ಅಷ್ಟೇ, ನಮ್ಮ ಏನು ರೈಡ್ ನಂಬರ್ 21 ಎಲ್ಲರೂ ಸಪೋರ್ಟ್ ಮಾಡಿದ್ರು. ಎಲ್ಲರೂ ಒಬ್ಬೊಬ್ಬರು ಒಂದೊಂದು ಕೆಲಸಗಳು ತೊಗೊಳ್ತಾರೆ. ಸೊ ಎಲ್ಲ ಸಪೋರ್ಟ್ ಇರೋದ್ರಿಂದ ಸಕ್ಸಸ್ ಆಗುತ್ತೆ. ಸೊ ಸುಮ್ಮನೆ ಬಂದಿದ್ದೀವಿ ಅಂತ ಎಲ್ಲ ಹೇಳಿ ಒಬ್ಬರು ಇದು ಮಾಡ್ಕೊಂಡ್ರೆ ಚೆನ್ನಾಗಿರಲ್ಲ ಅದು. ಸೊ ಒಳ್ಳೆ ಇದಾಯಿತು. ಸೊ ಸಖತ್ ಖುಷಿ ಆಯಿತು. ಟಾಟಾ. ಸೊ ಮಕ್ಕಳು ನೋಡಿ ಫುಲ್ ಖುಷಿ ಅವ್ರಿಗೆ, ಯಾಕಂದರೆ ಅವರು ಇಲ್ಲೆಲ್ಲ ಆಡಿ ಜನ ಅವ್ರಿಗೆಲ್ಲ ನೋಡಿದ್ದಾರೆ ಸಣ್ಣ ಪುಟ್ಟ ಬೈಕ್ಗಳು. ಬಟ್ ಇಲ್ಲಿ ಈ ಥರ ನಮ್ಮನ್ನು ನೋಡಿದ್ರೆ ಅವ್ರಿಗೇನೋ ಒಂಥರ ಖುಷಿ. ಟಾಟಾ ಮಾಡಿದ್ರೆ ಪಾಪ ಅವ್ರಿಗೂ ಖುಷಿ. ಚಾರ್ಜಿಂಗ್ ಇಲ್ಲ ಅನ್ಸುತ್ತೆ. ಬೆಳಗ್ಗೆ ಎಲ್ಲ ಬಿಸಿಲು ಹಾಕೊಂಡು ಗುಮ್ತಾಯಿತ್ತು, ಇವಾಗ ನೋಡಿ ತಣ್ಣಗಾಗ್ಬಿಟ್ಟಿದೆ, ಮಳೆ ಬರೋ ಥರ ಇದೆ. ಮಳೆ ಬರ್ಲಪ್ಪ, ಹೋಗ್ಲಿ, ನೆನ್ಕೊಂಡು ಹೋಗೋಣ. ಸೂಪರ್ ಆಯಿತು. ಬರ್ಲಿ ಬಿಡು, ಬರ್ಲಿ ಬಿಡು, ಏನಾಗಲ್ಲ, ಅಷ್ಟೇನು ಬರಲ್ಲ ಅನ್ಸುತ್ತೆ. ಅಲ್ಲೇ ನಾನೇ ಐತೆ, ನೀರು ಕುಡಿತೈತೆ ರೈಟ್ ಸೈಡಲ್ಲಿ. ಅಲ್ಲಿ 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 ಎರಡಿದೆ, ಮರೀನೂ ಇದೆ. ಲೋ ಅಲ್ಲಿ ಅಲ್ಲಿ ನೋಡಿ, ಅಲ್ಲಿ ಕಾಣಿಸ್ತೆ, ನಂಗೆ ಕಾಣಿಸ್ತೆ ನೋಡಿ, ನೀರು ಕುಡಿತಾ ಇದೆ. ಹಾಂ ಬಿಡ ಬಿಡ, ಹೋಯ್ತದು. ಅಲ್ಲೈತೆ ಅಲ್ಲೈತೆ ಮರಿ ಮತ್ತೆ ಆನೆ ಐತೆ ಅದು ಅಮ್ಮ. ಹ್ಞೂ ನಡಿ ನಡೀರಿ, ಕಾಣಿಸಲ್ಲ ಇವಾಗ. ಅಲ್ಲಿ ಅಲ್ಲಿ ಕಾಣಿಸ್ತು ಹಿಂದೆಗಡೆ ಅಷ್ಟೇ. ಆನೆ ಅವರಮ್ಮ, ಆನೆ ಆನೆ ಅವರಮ್ಮ. ಈ ಭಾಸ್ಕರ್ ನೋಡು ಹೆಂಗಿದೆ ನೋಡಿ, ರೈಟ್. ಇಲ್ಲಿ ಕೆರೆಲ್ಲ ಇಲ್ಲ, ತಳ್ಳಿ ತಳ್ಳಿ ಇಲ್ಲಿ ಇಲ್ಲಿ ಹಿಂಗಿದೆ, ಪಾತಿದೆ ನೀರು ಹೋಗಂಗೆ. ಈ ಜಿಂಕೆಗಳಂತೂ ಬಂಡಿ ಸಫಾರಿ ಆಗಲಿ ಬಂಡೀಪುರ ಆಗಲಿ ಇದೆಲ್ಲ ನಾಗರಹೊಳೆಯಲ್ಲಿ ಜಿಂಕೆಗಳಂತೂ ನಾಯಿಗಳ ಥರ ಕಾಣಿಸ್ತದೆ ಅಷ್ಟು ಅವೇ. ಇನ್ನೇನು ಮಾಡೋದು? ಅಲ್ಲಿ ನೋಡಿ ಮರಿ ನೋಡಿ ಎಷ್ಟು ಕ್ಯೂಟಾಗಿದೆ. ಹ್ಞೂ ಬೇಕಲ್ಲ ನೋಡು, ಸೃಷ್ಟಿ ಹೆಂಗೆ ಕ್ರಿಯೇಟ್ ಮಾಡಿರುತ್ತೆ ನೋಡು.
ಅದಕ್ಕೆ ಜಿಂಕೆಗೆ ಹುಲ್ಲು ಬೇಕು, ಗಿಡಗಳು ಬೇಕು, ಹುಲ್ಲು ಬೇಕು. ಆದರೆ ಹುಲಿಗೆ ಬೇಟೆ ಬೇಕು. ಅದಕ್ಕೆ ನೋಡು, ಅದು ಅದ್ರ ಸಂತತಿ ಜಾಸ್ತಿ ಮಾಡಿ ಅದಕ್ಕೆ ಆಹಾರ ಸಿಗಂಗೆ ಸೃಷ್ಟಿ ಮಾಡಿದೆ. ನಮಗೇನು ಬೇಕು ಮನುಷ್ಯರಿಗೆ? ನಮಗೆಲ್ಲ ಬೇಕು. ಹಾಂ, ಅದೇ ಅದೇ ಮನುಷ್ಯರಿಗೆ ಏನು ಬೇಕು ಅಂತ ಎಲ್ಲ ಬೇಕು ಮನುಷ್ಯರಿಗೆ. ಪ್ರಾಣಿನೂ ಬೇಕು, ದುಡ್ಡು ಬೇಕು, ಮನೆನೂ ಬೇಕು, ಭೂಮಿನೂ ಬೇಕು, ಸುಖನೂ ಬೇಕು, ದುಃಖ ಮಾತ್ರ ಬೇಡ. ಹ್ಞೂ, ಏನಲ್ವಾ, ಇಡೀ ಸೃಷ್ಟಿಲಿ ಮನುಷ್ಯನಿಗೆ ಒಬ್ಬಂಗೇನೆ ದುಡ್ಡು ಬೇಕು, ಇನ್ಯಾವ ಪ್ರಾಣಿಗೂ ಬೇಕಾಗಿಲ್ಲ ದುಡ್ಡು. ಏನಪ್ಪ, ಏನೋ ನಮಗೆ ಕೊಟ್ಟಿರೋದು ಭಾಗ್ಯ ಅನ್ಕೋಬೇಕಷ್ಟೇ. ನಾವೇ ಪುಣ್ಯವಂತರು ಅನ್ಕೋಬೇಕು. ನಮಗಿಷ್ಟು ಈ ಥರ ನೋಡೋಕ್ಕೆ ಜಾಗಗಳು, ನಮಗೆ ಈ ಥರ ಓಡಾಡೋಕ್ಕೆ ಟೈಮು ಏನೋ ಒಂದು ಸಿಕ್ಕಿರೋದೇ ಪುಣ್ಯ ಅನ್ಕೋಬೇಕು. ಏನಂತೀರ ಸ್ನೇಹಿತರೆ? ಇರ ಇರ ಹಾಂ, ಅದು ಹೌದು. ಇರೋದ್ರಲ್ಲಿ ನಾವು ಯಾವತ್ತೂ ಎಲ್ಲರೂ ಅನ್ಕೋತಾರೆ ಬೆಳಿಬೇಕು ಅಂದ್ಬಿಟ್ಟು ನೀವು ಯಾವತ್ತೂ ನಮಗಿಂತ ಮೇಲಿರೋರು ನೋಡಿ ಬೆಳಿಬೇಕು ಹಂಗೆ ಹಂಗೆ ಅನ್ಕೋತಾರೆ. ಆದರೆ ನಮಗಿಂತ ಕೆಳಗಡೆ ಇರೋರು ನೋಡಿದ್ರೆ ನಮ್ಗೆ ಇರೋದಲ್ಲೇ ಸಾಕಪ್ಪ ಚೆನ್ನಾಗಿದ್ದೀವಿ ಅನ್ನೋ ಥರ ಅನಿಸುತ್ತೆ. ಸೊ ಎಲ್ಲರೂ ಏನು ಅನ್ಕೊಂಡಿದ್ದಾರೆ, ದುಡ್ಡು ಮನೆ ಕಟ್ಟಿದ್ರು ಕಾರ್ ತೊಗೊಂಡ್ರೆ ಅದನ್ನೇ ಅದು ಡೆವಲಪ್ಮೆಂಟ್ಸ್ ಅಂದ್ಕೊಂಡಿದ್ದಾರೆ. ನೆಮ್ಮದಿ ಏನಿದೆಯೋ ಅವನೇ ಲಕ್ಕಿ ಪರ್ಸನ್ನು. ಹ್ಞೂ, ಆ ಕಡೆ ಸಾಕು. ಮನುಷ್ಯನ್ಗೆ ಬೇಕಾಗಿರೋದು ಮೇಯ್ನ್ ನೆಮ್ಮದಿ, ಪೀಸು ಎಲ್ಲ ಇದು. ಸೊ ಇದೊಂದಿದ್ರೆ ಆರಾಮ ಲೈಫು. ಹಾಂ ಹಾಂ, ಈ ಹುಡುಗರು ಕಾಸಾದ್ರು ಕೊಡೋಣ ಪಾಪ, ಏನೋ ಕೇಳ್ತಾರೆ, ತಿನ್ಕೊಳ್ಳಿ.
ಇದು ಬೈಕ್ ಇದು ಸಖತ್ತಾಗಿ
ಸಕ್ಕತ್ತಾಗೈತನಾ ಬೈಕ್? ಚೆನ್ನಾಗಿದ್ಯಾ? ಇಷ್ಟ ಆಯ್ತಾ?
ಚೆನ್ನಾಗಿದೆ ಅಣ್ಣ.
ಏನು ಹೆಸರು ನಿಮ್ದೆಲ್ಲ?
ಕೃಷ್ಣ.
ಹಾಂ ಹಾಂ, ಮದನಾ?
ಮದನ್. ನಿಮ್ಮ ಬೈಕ್ ಇಷ್ಟ ಆಯ್ತಣ್ಣ ನನಗೆ.
ಅಣ್ಣ ಇಷ್ಟ ಆಯ್ತಾ?
ಇಷ್ಟ ಆಯ್ತು ಈ ಬೈಕ್.
ಏನು
ಇಷ್ಟ ಆಯ್ತಣ್ಣ, ಸೂಪರ್.
ಏನು ಓದ್ತಾ ಇದ್ದೀರಾ ನೀವು?
ಎಲ್ಲ ಓದ್ತಾ ಇದ್ವಿ ಅಣ್ಣ.
ನಾನೇನು ತಂದಿಲ್ಲ ಅತ್ತಿ ನಿಮಗೆ ತಿನ್ನೋಕ್ಕೆ, ಏನೋ ನಮ್ಗೆ ಕೊಡಬೇಕು ಅಂತ ಅನಿಸ್ತಾ ಇದೆ. ಆದರೆ ನಿಮಗೆ ದುಡ್ಡು ಕೊಡ್ತೀನಿ, ಹಂಚ್ಕೊಳ್ರಿ, ಏನಾದ್ರು ತಿನ್ಕೊಳ್ರಿ ಆಯಿತಾ? ತಗೋ. ಏ ಯಾರು ದೊಡ್ಡವರು? ಹಾಂ, ನೀನು ಎಲ್ಲರೂ ಕೊಡಬೇಕು. ಎಷ್ಟು ಜನ ಅವ್ರೆ?
1, 5, 6, 7, 8, 9, 10.
ಹಾಂ ಸರಿ, ಏನಾದ್ರು ತಿನ್ಕೊಳ್ಳಿ ಆಯಿತಾ? ಖುಷಿನಾ? ಚೆನ್ನಾಗಿ ಓದಬೇಕು. ಬಾಯ್ ಬಾಯ್.
ಕೈ ಕೊಡೋಣ.
ಓಕೆ ಬಾಯ್.
ಅಣ್ಣ, ಈಚೆ ಕೈ.
ಹ್ಞೂ, ಏಯ್ ಖುಷಿ ಖುಷಿ ಪಾಪ ಮಕ್ಳಿಗೆ ನೋಡಿ, ನಾವು ಕೈ ಕೊಟ್ಟರೆ ಅವ್ರಿಗೆ ಎಷ್ಟು ಖುಷಿ. ಈ ಸೂಪರ್ ಗುರು. ಓಕೆ
ಓಕೆ ಅಣ್ಣ, ಬಾಯ್.
ಬಾಯ್.
ಇದು ಬೈಕ್ ನೋಡು, ಸೂಪರ್ ಬೈಕ್.
ಇಷ್ಟನಾ ಬೈಕು? ಚೆನ್ನಾಗಿ ಓದ್ರಿ ನೀವು, ಚೆನ್ನಾಗಿ ಓದ್ರೆ ಒಳ್ಳೆ ಕೆಲಸ ಮಾಡಿದ್ರೆ ನೀವು ಈ ಥರ ಬೈಕೆಲ್ಲ ತೊಗೋಬೋದು, ಆಯಿತಾ? ನಿಮ್ಮ ಅಪ್ಪ ಅಮ್ಮಂಗೆ ಹೇಳಿ ಓದಿಸ್ರಿ ಅಂತ, ಪೇಟೆಗೆಲ್ಲ ಹೋಗಿ ಕೆಲಸ ಮಾಡಿ ಎಲ್ಲರನ್ನೂ ಇದು ಮಾಡ್ಬೋದು. ಸರಿನಾ? ಬರಲಾ? ಬಾಯ್ ಬಾಯ್. ಸೂಪರ್ ಅಪ್ಪ. ಪಾಪ ಮಕ್ಕಳಿಗೆ ನನ್ನ ಕೈಲಿ ಯಾಕಂದರೆ ಏನೋ ಕೊಡಬೇಕು ಅಂತ ಅನಿಸ್ತಾ ಇತ್ತು ಬೆಳಗ್ಗೆಯಿಂದ. ಇದು ಇಲ್ಲಿ ನಡ್ಕೊಂಡು ಹೋಗ್ಬೇಕಾದ್ರೆ ಖುಷಿ ಆಯಿತು. ಏನೋ ನಮ್ಮ ಕೈಲಿ ಆಗಿದ್ದು ಕೊಡ್ತೀವಿ ಅಷ್ಟೇ. ಹಾಯ್ ಬಾಯ್ ಬಾಯ್. ನೋಡಿ ಏನು ಜಾಲಿ ಅಲ್ಲ ಅವ್ರಿಗೆ, ನೆಮ್ಮದಿ ಜೀವನ ಪಾಪ ಅವ್ರಿಗೆ. ಬಟ್ ಅವ್ರಿಗೆ ಬೇರೆ ಬೇಕು ಅನಿಸ್ತಾ ಇರ್ತದೆ, ಈ ಕಾಡು ಎಲ್ಲ ಬೇಜಾರಾಗ್ಬಿಟ್ಟಿರ್ತದೆ ಯಾವಾಗಲೂ ಕಷ್ಟ ಅಂತ. ಬಟ್ ನಾವು ನೋಡಿ ಅವ್ರು ನೋಡಿದ್ರೆ ನಾವು ಎಷ್ಟು ಖುಷಿ ಪಡ್ತೀವಿ. ಸೊ ಇಷ್ಟೇ ಜೀವನ, ಯಾರಿಗೇನಿಲ್ವೋ ಅದು ಬೇಕು ಅನಿಸುತ್ತೆ. ನಮಗೂ ಅಷ್ಟೇ, ನಾವೂ ಈ ಥರ ಇದ್ದರೆ ನಮಗೂ ಈ ಥರ ಬೇಕು ಅಂತಲೇ ಅನಿಸ್ತಾ ಇತ್ತು. ನಮ್ಗೆ ಇದಿದೆಯಲ್ಲ, ನಾವು ಅದಕ್ಕೆ ಈ ಥರ ಇದು ಅನಿಸ್ತಿದೆ. ಸೂಪರ್ ಹಾಕೊಳ್ಳೋಣಪ್ಪ. ಅದೇ ಓ ಸೂಪರ್, ಮಳೆ ಬಂತು, ಮಳೆ ಬಂತು. ಏನೋ ABS failure ಅಂತ ತೋರಿಸ್ತದೆ, ಒಂದ್ಸಲಿ ನೀರು ಹೋಗ್ಬಿಟ್ಟಿದೆ. ಫೈನಲಿ ಗೇರ್ಸ್ ಗೀರ್ಸ್ ಏನು ಬೇಡ, ಈ ಖುಷಿಗೆ ತಣ್ಣಗೋಣ. ಮಳೆ ಬಂತು, ಮಳೆ ಹೆಂಗಿದೆ ನೋಡಿ, ಅದು ಮಳೆ ಬರ್ತಿರೋದಕ್ಕೆ ಅಲ್ಲಿ ಒಳಗಡೆ ಒಂಥರ ಮಿಸ್ಟ್ ಥರ ಕಾಣಿಸ್ತಾ ಇದೆ. So super, beauty beauty. ಏ ಇಲ್ಲಿ ಕಡಿಮೆ ಐತೆ, ಇಷ್ಟು ಮಾತ್ರ ಅಷ್ಟೇ. Beauty of Nagarahole Kabini beauty. ಇದೇ ನಮ್ಮದು ಕರ್ನಾಟಕ ಬಾರ್ಡರ್, ಬಾವಲಿ ಅರಣ್ಯ ತನಿಖೆ last border. Bavali, welcome to Kerala PWD Thalassery Bavali. Entry ಆಗ್ತಿದೆ Police check post. Kerala entry ಆಗ್ತಿದ್ದಂಗೆ ಇದ್ರದ್ದು ವಾತಾವರಣನೇ ಬೇರೆ. ಚೆಕ್ ಪೋಸ್ಟ್
എവിടെയാ
ಸರ್, ಬಂಡೀಪುರಕ್ಕೆ.
നിങ്ങളിങ്ങോട്ട് പാസ് ചെയ്ത് കുറച്ച് നേരത്തെ പാസ് ചെയ്ത് നിങ്ങളാ ടീമാ?
ಹಾಂ ಸರ್,
ഹാഫ് ആൻ അവർ അങ്ങോട്ട് പാസ് ചെയ്ത് നിങ്ങളാണോ? ഈ ടീമാണോ അങ്ങോട്ട് പാസ് ചെയ്തത്? അല്ല,
ಅರ್ಥ ಆಗಲಿಲ್ಲ.
பாஸ் வாங்கல.
ಹಾಂ, ಏನು ಹೇಳಿದ್ರು? ಬಸ್ಸಿ ಬುಸ್ಸಿ ಅಂದರು, ಬಸ್ಸಿ ಬುಸ್ಸಿ ಅಂದರು. ಏನು ಅರ್ಥ ಆಯಿತೋ ಗೊತ್ತಿಲ್ಲ. ಸ್ವಲ್ಪ ಇಂಗ್ಲೀಷಲ್ಲಾದರೂ ಮಾತಾಡಿದ್ರೆ ಅಟ್ಲೀಸ್ಟ್ ಅರ್ಥ ಆಯ್ತಿತ್ತು. ಅವ್ರಿಗೂ ಲ್ಯಾಂಗ್ವೇಜ್ ಬಿಟ್ಕೊಡಲ್ಲ ಅವರು. ನಮ್ಮ ಕರೆ ನಮ್ಗೇನಿದ್ರು ಚಾಯ್,
ಕೇರಳನ ಇದು?
ಹಾಂ, ಚಾಯ್ ಕುಡಿ ಚಾ ಅಂದ್ರೆ ಸಾಕು, ಅಷ್ಟೇ ಅರ್ಥ ಆಗೋದು. ಮನಸ್ಸಲ್ಲಿ ಆಯ ಚೇಟ ಚೇಚಿ ಇಷ್ಟೇ ನಮ್ಗೆ ಅರ್ಥ ಆಗೋದು. ಏನು ಮಾಡೋಕ್ಕಲ್ಲ. ಓಕೆ, ಇವು ನನ್ನ ಮಗ ಸಣ್ಣ ಹಾಕ್ಸ್ತು ಯಾವುದೋ ಟಾರ್ಪಲ್ ಹಾಕೋಬಿಟ್ಟವನೇ, ಮಳೆ ಬರುತ್ತೆ ಅಂದ್ಬಿಟ್ಟು. ನಮಗೆ ಮುಂದೆ ರೋಡೇ ಕಾಣಿಸಲ್ಲ, ಗಾಡಿನೇ ಕಾಣಿಸ್ತಾ ಇಲ್ಲ. ನಮ್ಗೆ ಮುಂದೆ ರೋಡೇ ಒಳ್ಳೆ ಟಾರ್ಪಲ್. ಏಯ್ ಏಯ್ ಕುತ್ಕೊಳ್ಳ, ಟಾರ್ಪಲ್ ಹಿಂಗೆ ಹಿಂಗೆ ಯಾರು ಆಡ್ತಾ ಇತ್ತದು, ಕುತ್ಕೊಳ್ಳ, ರೋಡೇ ಕಾಣಿಸ್ತಾ ಇಲ್ಲ. ಸೊ ನಮ್ಮದು 2 ಡೇಸ್ ರೈಡಲ್ಲಿ 2 ಸ್ಟೇಟ್ ಕವರ್ ಮಾಡ್ತಾ ಇದೀವಿ, ಒಂದು ಕರ್ನಾಟಕ, ಇನ್ನೊಂದು ಕೇರಳ. ಸೊ ಇನ್ನೊಂದು ಕೇರಳ ರೋಡ್ ಚೆನ್ನಾಗಿರುತ್ತೆ. ಸೊ ಏನಿದೆಯಲ್ಲ ಮೇಂಟೈನ್ ಮಾಡಿರ್ತಾರೆ. ಸೊ ಫಾರೆಸ್ಟ್ ಆದರೂ ಅಷ್ಟೇ, ಎಲ್ಲೂ ಪ್ಯಾಚ್ ಗೀಚ್ ಇರಲ್ಲ, ಹಳ್ಳಾಗಿರಲ್ಲ. ಮತ್ತು ತಮಿಳ್ನಾಡು ಅಷ್ಟೇ, ನಿಜವಾಗ್ಲೂ ನಮ್ಮ ಕರ್ನಾಟಕ ಹೇಳ್ತೀನಿ ಅಂತಲ್ಲ, ನಿಜವಾಗ್ಲೂ ನಮ್ಮ ಕರ್ನಾಟಕ ರೋಡು ಅಷ್ಟೇನು ಇಲ್ಲ ಈ ಕೇರಳ ಮತ್ತು ತಮಿಳ್ನಾಡು ರೋಡು ಅಂತ. ಸೊ ಎಲ್ಲ ಬರೀ ಕರಪ್ಷನ್ನು, ಚೆನ್ನಾಗಿ ಬರೋ ಫಂಡ್ಸ್ನೆಲ್ಲ ಒಳ್ಳೆ ಕ್ವಾಲಿಟಿ ರೋಡ್ ಕೊಡಲ್ಲ. ಮತ್ತು ಈ ಕಾಂಟ್ರಾಕ್ಟ್ರನ್ನು ಹಂಗೆ ಇದ್ದಾರೆ ನಮ್ಮ ಕಾಂಟ್ರಾಕ್ಟ್ರುಗಳು. ಸೊ ನಾನು ನೀವು ಬೇಕಾದ್ರೆ ಎಷ್ಟೋ ಕಡೆ ಅಬ್ಸರ್ವ್ ಮಾಡಿ, ನಾನಿಲ್ಲಿ ಮಾತಾಡ್ತಾ ಇರೋದು ಬಂದು ರಿಲೇಟೆಡು ಕರ್ನಾಟಕದ ಬಗ್ಗೆ ಮತ್ತು ಕೇರಳ ರಾಜ್ಯದ ಬಗ್ಗೆ ಮಾತಾಡ್ತಾ ಇಲ್ಲ. ಸೊ ವ್ಯಕ್ತಿಗಳು ಏನು ಮಾಡ್ತಾರೆ ಅಂತ, ಒಬ್ಬ ಪರ್ಸನ್ನು ಇಂಜಿನಿಯರ್ಸ್ ಆಗಲಿ, ಇಲ್ಲ ನಮ್ಮ ಕಾಂಟ್ರಾಕ್ಟರ್ಸ್ ಆಗಲಿ, ಮತ್ತು ನಮ್ಮ ಪೊಲಿಟಿಷಿಯನ್ಸ್ ಆಗಲಿ, ಯಾವ ಥರ ಅವರು ಮಾಡ್ತಾರೆ ಅನ್ನೋದಷ್ಟೇ. ಸೊ ಇಷ್ಟೊತ್ತಂಗ ನೋಡಿದ್ವಿ ನಾವು ಕರ್ನಾಟಕ ಹಳೆ ಬಿಡಿ, ಎಷ್ಟೋ ಹಳ್ಳ ಹಂಸ್ಬಿಡಿ ನಾರ್ಮಲ್ ಅದು ಫಾರೆಸ್ಟ್ ಅಂದ್ಬಿಟ್ಟು ಮಾಡ್ತಾರೆ. ಸೊ ಸಖತ್ತು ಪ್ಯಾಚ್ ರೋಡ್ಸು ಅದು ಇದು ಅಂತ. ಸೊ ಇದೂ ಫಾರೆಸ್ಟೇ, ಆ್ಯಕ್ಚುಲಿ ಇದು ಫಾರೆಸ್ಟೇನೆ ಕೇರಳನೇ. ಸೊ ಆದರೂ ನೋಡಿ ರೋಡು. ಸೊ ಸರ್ವೀಸು ಪಬ್ಲಿಕ್ಕಿಗೆ ಸರ್ವಿಸ್ ಚೆನ್ನಾಗಿ ಕೊಡಬೇಕಷ್ಟೇ. ಸೊ ಇದರಿಂದ ನಾವು ಕಲಿಬೇಕು. ನೀವೆಲ್ಲಾದರೂ ಹೋಗಿ ತಮಿಳ್ನಾಡು ಕೇರಳ ಸೂಪರು ರೋಡ್ಗಳು ಮಾತ್ರ. ಸೊ ಹೋಗಿರೋರಿಗೆ ಗೊತ್ತಿರುತ್ತೆ ಎಕ್ಸ್ಪೀರಿಯನ್ಸು. ಯಾವ್ದಿದು, ಯಾವ ಊರಿದು? ಓ, petrol bunk, petrol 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 ಎಷ್ಟಿದೆ ಪೆಟ್ರೋಲ್ ರೇಟು ಕೇರಳದಲ್ಲಿ ಗೊತ್ತಿಲ್ವಲ್ಲ. ಯಾವಳ ಯಾವಳ ಪೆಟ್ರೋಲ್ ರೇಟು? ಚಾಚ ಚೇಟ ಆಂಟಿ ಕಾರಲ್ಲಿ ಕುತ್ಕೊಂಡು ನಮ್ಮನ್ನೇ ನೋಡ್ತಾವ್ರೆ.
ಭಯ ಪಡ್ತಾರೆ, ನಾವೇನು ಚೈನಾಯಿಂದ ಬಂದಿದ್ದೀವಿ ಆಂಟಿ, ನಾವು ಬಂದ ತಕ್ಷಣ ಮಾಸ್ಕ್ ಹಾಕೋಬಿಟ್ರು. ಎನ್ನ ಚೇಚ ಎನ್ನ ಚೈನಾ ಬಂದವ್ರಿಗೆ ನಾ ಕನ್ನಡ ಕರ್ನಾಟಕದ, ನಾ ಕರ್ನಾಟಕದ ಬಂದರಿ. ಅಂದೆ ಬರೋ 600 ಎವಳ ಪೆಟ್ರೋಲ್ ರೇಟು? 107. ಅಪ್ಪ, 7 ರೂಪಾಯಿ ಜಾಸ್ತಿನಾ ಕರ್ನಾಟಕಕ್ಕೂ ಇಲ್ಲಿಗೂ? 107, 7 ರೂಪಾಯಿ ಜಾಸ್ತಿ. ಇಲ್ಲ, ಹಾಕ್ಸ್ಕೊಬಿಡ್ತೀನಿ ಇನ್ನೇನು ತಿರ್ಗಾ ಫುಲ್ ಹಾಕ್ಸ್ಕೊಳ್ಳಲ್ಲ ನಾನು, 600 ರೂಪಾಯಿ ಅಷ್ಟೇ ಸಾಕು. ಏನು ಮಾಡೋದು ನೋಡಿ, ನಮ್ಮ ಕರ್ನಾಟಕನೇ ಬೆಸ್ಟು. ಇಂಥ ಒಂದೊಂದು ವಿಷಯದಲ್ಲಿ ನಮ್ಮ ಕರ್ನಾಟಕ ಬೆಸ್ಟು, ಒಂದೊಂದು ವಿಷಯದಲ್ಲಿ ಕರ್ನಾಟಕ ಏನೂ ಮಾಡೋಕ್ಕಾಗಲ್ಲ. 7 ರೂಪಾಯಿ ಜಾಸ್ತಿನಾ ಯಪ್ಪ ಸ್ವಾಮಿ ಶರಣಂ. Kerala God's own country.
சாப்பாடு எங்க?
எந்த ஊர் சொல்லி தெரியா?
என்ன தெரியல
இந்த ஊர் எந்த ஊர் தெரியா?
சரியா?
காட்டிக்குளம். மனசிலாயோ?
ഇവിടെ சாப்பாடு எப்படா?
ஆ சாப்பிடுவோம் அங்கே கர்நாடகர்.
ഇവിടെ കേരള ക്വസ്റ്റൻ.
ಕೇಳ வேண்டாம், ಎಲ್ಲ ನಾನ್ ವೆಜ್ ಅಂದ ಗೊತ್ತಲ್ಲ. ಬೇಡ ಬೇಡ ಬೇಡ, ಕರ್ನಾಟಕ ಫುಡ್ಡು நல்லா ಇರೋದಕ್ಕೆ.
இங்க எதுக்கு வந்தது?
ಹಾಂ ಅಂದ ಗಾಡ್ಸ್ ಓನ್ ಕಂಟ್ರಿ ನೇಚರ್.
ಡೈರೆಕ್ಟ್ ಆಗಿ.
ಸರ ಕೇರಳದಲ್ಲಿ ಚರ್ಚು ಮಸೀದಿಗಳೆಲ್ಲ ಸಖತ್ತಾಗಿ ಕಟ್ತಾರೆ. ಓ ಫಂಡ್ಸು ಎಲ್ಲ ದುಬೈಯಿಂದ. ಇಲ್ಲಿರೋ ಲ್ಯಾಂಡ್ಸ್ಕೇಪ್ ಅಷ್ಟೇ ಸೂಪರ್ ವ್ಯೂ ಹೆಂಗಿದೆ ಗೊತ್ತಾ, ಏನೋ ಒಂಥರ ಖುಷಿ ಆಗ್ತಾ ಇದೆ ಓಡಿಸ್ಕೊಂಡು ಹೋಗ್ತಾ ಇದ್ರೆ. ಸೊ ಅದಕ್ಕೇನೆ ಓ ಭಯ ಬೇಡ ಬಿಡಿದಿ, ನಾ ಸ್ಲೋಪ ಹೋಯ್ದಿ. ನೋಡಿ ಏನು ಚೆನ್ನಾಗಿದೆ ಕೇರಳಲ್ಲಿ. ಇನ್ನೊಂದು ಏನು ಅಂದರೆ ಎಲ್ಲೋದ್ರೂ ಇದೇ ಥರ ಚಿಕ್ಕ ಚಿಕ್ಕ ರೋಡೇನೆ. ಸೊ ಹೈವೇಗಳೆಲ್ಲ ಕಾನ್ಸೆಪ್ಟ್ ಎಲ್ಲ ಇನ್ನೂ ಇದೆ. ಆ ಕಡೆ ಕೊಚ್ಚಿನ ಗಿಚ್ಚಿನ ಹೋದ್ರೆ ಇವಾಗ ಮಾಡ್ತಾ ಇದ್ದಾರೆ. ಸೊ ನಮ್ದೆಲ್ಲ 15-20 ವರ್ಷದಿಂದ ಹೈವೇಗಳಾಗೋಗಿತ್ತು, ಎಕ್ಸ್ಪ್ರೆಸ್ ಆಗಲಿ ಮತ್ತು ದೊಡ್ಡ ದೊಡ್ಡ 4 ಲೈನು 6 ಲೈನು. ಬಟ್ ಕೇರಳದಲ್ಲಿ ಇನ್ನೂ ಮಾಡ್ತಾರೆ. ಮತ್ತು ಮೇಯ್ನು ಕೇರಳದಲ್ಲಿ ಬರೀ ಘಾಟ್ ಸೆಕ್ಷನ್ನು ಟೆರೇನ್ಗಳೇ ಇರೋದು, ಈ ಥರ ಟೆರೇನು ಮತ್ತು ಈ ಥರ ಜಿಗ್ಜಾಕು. ಸೊ ಅದರಿಂದ ಅವರು ನೇಚರ್ ಜಾಸ್ತಿ ಡಿಸ್ಟರ್ಬ್ ಮಾಡಿಲ್ಲ. ಸೊ ಏನು ಮಾಡ್ತಾರೆ, ಬರೀ ಇಷ್ಟೇ ಇಷ್ಟೇ ರೋಡಲ್ಲಿ ಓಡಾಡಬೇಕು. ಸೊ ಕೇರಳದಲ್ಲೆಲ್ಲ ಹೆಂಗೆ ಅಂದರೆ 30 ಕಿಲೋಮೀಟ್ರ್ 1 ಅವರ್ ಬೇಕು ನಿಮಗೆ ಜರ್ನಿ. ಸೊ ಹೆಂಗೆ ನಮ್ಮ ಕರ್ನಾಟಕದಲ್ಲೆಲ್ಲ ಬೇರೆ ಬೇರೆ ಹೈವೇಗಳೆಲ್ಲ ಹೋದರೆ 1 ಅವರ್ 100 ಕಿಲೋಮೀಟ್ರ್ ಹೊಡಿತೀವಿ. ಬಟ್ ಕೇರಳದಲ್ಲಿ ಹಂಗಲ್ಲ, 30, ಯಾಕಂದರೆ ಸಿಂಗಲ್ ರೂಟ್ಸು ಹಿಂಗೇ ಇರುತ್ತೆ ಯಾವಾಗಲೂ.
ಅದು ನ್ಯಾಷನಲ್ ಹೈವೇ ಆದರೂ ಅಷ್ಟೇ, ಸ್ಟೇಟ್ ಹೈವೇ ಆದರೂ ಅಷ್ಟೇ, ಇಷ್ಟೇ. ನಮ್ಮ ಹತ್ರ ರೋಡ್ ಇರೋದು ಇಷ್ಟೇ, ಹೋಗಿ ಅಷ್ಟೇ, ಏನಾದರೂ ಮಾಡ್ಕೊಳ್ಳಿ ಅಂತಾರೆ. ಸೂಪರ್ ಅಲ್ಲ? ಲಾಸ್ಟಲ್ಲಿ ಮನಸ್ಸಲ್ಲಿ ಆಯ್ ಅಂತಾರೆ, ಕಾಫಿ ಕುಡಿ ಚಾಯ್ ಅಂತಾರೆ, ಚಾಯ್ ಕುಡಿ ಚಾಯ್ ಅಂತಾರೆ. ಹಂಗೆ ಖುಷಿ ಆಗುತ್ತೆ ಗಾಡ್ಸ್ ಓನ್ ಕಂಟ್ರಿಲಿ. ನನಗೆ ಆ್ಯಕ್ಚುಲಿ ಇಂಡಿಯಾದಲ್ಲಿ ನನಗೆ ಬೆಸ್ಟ್ ಪ್ಲೇಸ್ ಅಂತ ಅಂದರೆ ಕೇರಳನೇ. ಗಾಡ್ಸ್ ಓನ್ ಕಂಟ್ರಿ, ಪುಲಿ ಪುಲಿ ಕುರ್ವಾ ಐಲ್ಯಾಂಡು, ಬರೀ ಜಿಗ್ಜಾಕು. ಯಪ್ಪ, ಓ ಇಲ್ಲಿ ನೋಡಿ ರೋಡ್ ಹೆಂಗಿದೆ, ಇಲ್ಲಿ ಅಲ್ಲೋಡಲ್ಲಿ ಹೆಂಗಿದೆ ರೋಡು. ನಿನ್ನ ಕೈ ಹೆಂಗಂತೀರೋ ಆ ಥರ ಮಾಡ್ಬಿಟ್ಟವ್ರೆ. ಮೋಸ್ಟ್ಲಿ ಇಂಜಿನಿಯರ್ಸ್ಗಳು ರೋಡ್ ಹೆಂಗೆ ಮಾಡ್ತೀರಾ ಅಂದ್ರೆ ಹಿಂಗೆಲ್ಲ ಮಾಡ್ಕೊಂಡು ಹೋಗ್ಬಿಡಿ ಅಂತ ಹೇಳಿರ್ತಾರೆ. ಅದಕ್ಕೆ ಅವ್ರ ಪಾಳವರು ವರ್ಕರ್ಸ್ಗಳು ಸೂಪರ್. ಯಾರು ಇನ್ಸ್ಟಾಗ್ರಾಮ, ಇನ್ಸ್ಟಾ ID? ಹಾಂ, ವೀಡಿಯೋ ಉಂಟು. ಇಂದ ಇಲ್ಲ ID ಹಿಂಗ Duke ಪಾರು Duke Giri ಇರುಕ್ಕ ಅಂದ ಇನ್ಸ್ಟಾಲ್ ಫೇಮಸ್ಸು. ಹಾಂ, ರೈಸ್ ಬಾ. ಹ್ಞೂ ಹ್ಞೂ ಹಾಂ ಹಾಂ ನೋಡಿ, ಅವನ ಎದುರ್ಕೊ ಓಡೋಗ್ಬಿಟ್ಟ ಅವನು. ಅಯ್ಯೋ, ಚೆನ್ನಾಗಿ ಇಂತಾನೆ.
ಏನ?
ಏ ಚೇಟ ಚೆನ್ನಾಗಿ ಇಂಡ್ರಿಗೆ.
ಇಂಟ್ರದಿಲ್ಲ.
ಓ ಚೆನ್ನಾಗಿ ಇಂಡ್ರಿ.
ಏನ್ ಹೇಳ್ತಾನೆ ಅವನು? ಚೆನ್ನಾಗಿ ಇಂಟ್ರಿ ಇಂಟ್ರಿ ಚೆನ್ನಾಗಿ ಇಂಟ್ರಿದೆ.
ಕಾಪಿ ಸೆಟ್ಟು ಪುಲಿ ಪುಲಿ ಮುಲ್ಲನ್ಕುಲಿ ಊರ ಹೆಸರು. ಕಾಪಿ ಸೆಟ್ಟು ಪುಲಿ ಪುಲಿ ಮುಲುಕುಲಿ ಊರ ಹೆಸರುಗಳು ನೋಡಿ ಹೆಂಗಿದೆ ಕೇರಳದಲ್ಲಿ ಮಜಾ ಮಾತಾಡೋದಕ್ಕೆ. ಏ ಎಣ್ಣ ಇದೆ ಚಡ್ಡಿ ಚಡ್ಡಿ ಬಂದ ಅವನು ಬಂದ. ಇಂಟಾನ ನೋಡಿ ಈಗ, ಇವಾಗ ಇಂಟಾನ ನೋಡಿ, ಚೆನ್ನಾಗಿ ಇಂಟಾನೆ. ಹಾ ಹಾ ನೀ ಬರ್ರೆ. ಓಯ ಒಳ್ಳ ವಿಷಯ ಏಯ್, ಎಂದ ಮಳೆ ಜೋರು வந்துச்சு. எங்க ಮಳೆ ಜೋರು வந்துச்சு. என்ன பண்ணுது? ನಾ ರೈನ್ ಜಾಕೆಟ್ ಹಾಕಿಲಿ. ಯಾರು ನಂದ? ಬ್ಯೂಟಿಯ ಎನ್ನ ಬ್ಯೂಟಿ ಎಂದರಿಕೆ ಆಗುತ್ತೆ. ಅಯ್ಯೋ, ಮಳೆ ಎಗರಿಸ್ತಾರೆ ಇವ್ನು ನಂಗೆ. ವ್ಯಾಂಡು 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 ಸೂಪರ್. ಏನ್ ನೋಡಿ, ಸೈಕು ಫೀಲೇ ಬೇರೆ. ಮಾನ್ಸೂನ್ ಬಂದ್ಬಿಡ್ತು. ಮಾನ್ಸೂನ್ ಜೂನ್ಗೆ, ಬಟ್ ಆಲ್ರೆಡಿ ನಾವು ಆಲ್ರೆಡಿ ಕೇರಳದಲ್ಲಿ ಮತ್ತು ನಮ್ಮ ಕಬಿನಿ ಕಡೆ ಎಲ್ಲ ಮಾನ್ಸೂನು. ವಾವ್, ಬ್ಯೂಟಿ ಗಾಡ್ಸ್ ಅನ್ಕೊಂಡು. ಮಾನ್ಸೂನ್ ಒಳ್ಳೆ ಪ್ಯೂರಿ ವಯನಾಡ್ ವೈಲ್ಡ್ ಹೂವಿ ಹೊಡಿತೈತೆ ಗುರು. ಸೂಪರ್, ಜಾಲೆ ಜಾಲೆ. ಆ ವಾಕ್ಯ ಚಟ ಸೂಪರ್. Wayanad wild life sanctuary. ಮೋಯೆ ಮೋಯೆ ಮಳೆ ಬರ್ತ. ವಾವ್ ಬ್ಯೂಟಿ ಎಂತ. ನಾನಂತೂ ರೈನಿ ಜಾಕೆಟ್ ಹಾಕಿಲ್ಲ, ಮಳೆ ಬರಲಿ ಪರವಾಗಿಲ್ಲ ಫೀಲ್ ಮಾಡೋಣ ಅಂತ. ಒಂದೇ ಸಲ ಸಮ್ಮರ್ನ ಹೀಟ್ನ ಬೀಟ್ ಮಾಡ್ತಾ ಇದ್ದೀವಿ. Wow beauty beauty. ಓ ಫಾರೆಸ್ಟ್ ನೋಡು, ಗೇಮಿಂಗ್ ಏರಿಯಾ. ಹೂ ಹೂ ಹೂ, ಎಗುರಿಸ್ತಾ ಎಗುರಿಸ್ತಾ. ಕೇರಳದಲ್ಲಿ ಹೋಟೆಲ್ ಟಾಪ್ ಡೈನ್ಸಲ್ಲಿ ಊಟ ಮಾಡ್ಕೊಂಡು ಒಳ್ಳೆ ಫಿಶ್ ಊಟ ಮಾಡಿದೆ, ಚೆನ್ನಾಗಿತ್ತು. ನನಗಂತೂ ಎಲ್ಲೋದ್ರೂ ಊಟ ಅಡ್ಜಸ್ಟ್ ಆಗುತ್ತೆ, ಅದೆಲ್ಲ ಏನು ಪ್ರಾಬ್ಲಮ್ ಇಲ್ಲ, because I like fish ಊಟ. ಓಕೆ, ಮಳೆ ಅಂತೂ ಬರ್ತಾನೆ ಇದೆ. ಇವಾಗ ಒಂದು ಸ್ವಲ್ಪ ರೈನ್ ಜಾಕೆಟ್ ಹಾಕ್ಕೊಂಡೆ. ಹೋಗೋಣ. ಟೈಮ್ ಬೇರೆ 2 ಗಂಟೆ ಆಗಿದೆ, ಮೊಬೈಲ್ ಬೇರೆ ಸ್ವಿಚ್ ಆಫ್ ಆಗಿದೆ, ಬ್ಯಾಟ್ರಿ ಬೇರೆ ಇಲ್ಲ. ಆಲ್ ರೈಟ್, ಮುಂದಕ್ಕೆ ಹೋಗೋಣ. ಎಂಟರಿಂಗ್ ಕರ್ನಾಟಕ. ಕೇರಳ ಆಯಿತು, ಚೆಕ್ ಪೋಸ್ಟು ಮುತ್ತಂಗ ಮುತ್ತಂಗ. ಹಾಂ, ಕರ್ನಾಟಕನೇ ಈಗ. ಇವಾಗೇನು ಟಿಕೆಟ್ ಬೇರೆ ಮಾಡ್ಬಿಟ್ಟವ್ರು ಇವ್ರಿಗೆಲ್ಲ. ಅದೇ ಬೈಕರ್ ಇಲ್ಲ ಇವರು. ಕರ್ನಾಟಕ, ಅದೇ ಕರ್ನಾಟಕ. ಮೊಳೆ ಒಳೆ ಮೊಳೆ ಒಳೆ. ಹಾಂ, ಮೊಳೆ ಒಳೆ ಚೆಕ್ ಬಂಡೀಪುರ.
ಓಹೋ, ಅಣ್ಣವರು ಒಳಗಡೆ ನುಗ್ಗಕ್ಕೆ ಹೋಗೋರೆ, ಕಲ್ ಕುಸ್ತೋಗ್ಬಿಟ್ಟೈತೆ. ಅಲ್ಲಿ ನೀವು ನೋಡಿಬಿಡಿ. ಓ, ಅಲ್ಲೊಂದು ದೊಡ್ಡ ಆಕ್ಸಿಡೆಂಟ್ ಆಗ್ಬಿಟ್ಟಿದೆ. ಓ ಮೈ ಗಾಡ್, ಯಪ್ಪ, ಆಕ್ಸಿಡೆಂಟು ಮೈಸೂರು ರಿಂಗ್ ರೋಡಲ್ಲಿ ಸಖತ್ ದೊಡ್ಡದಾಗಿದೆ.